ಆರಂಭದಲ್ಲಿ ಗ್ರಾಮೋತ್ಸವವನ್ನು ಈ ವರ್ಷ ಆರಂಭ ಮಾಡಿದ್ದೇವೆ. ಈಗ ಉತ್ಸವ ಅನ್ನುವಂಥದ್ದು, ಕಾರ್ಯಕ್ರಮ ಅನ್ನುವಂಥದ್ದು ಕೆಲವೊಮ್ಮೆ ಬೇರೆ ಬೇರೆ ಕೆಪಾಸಿಟಿಗಳ ಆಧಾರದ ಮೇಲೆ ಆಗಿಬಿಡ್ತದೆ. ಆದರೆ ಜನೋಪಯೋಗಿ ಆಗುವುದು ಗ್ರಾಮ ಮಟ್ಟಕ್ಕೆ ಹೋದಾಗ ಅಂತೇಳಿ ಹೇಳಿ ಜಡ್ಕಲ್ನಲ್ಲಿ ಸಂಸದರು ಉದ್ಘಾಟನೆ ಮಾಡಿಕೊಟ್ರು ಮೊದಲನೇ ಗ್ರಾಮೋತ್ಸವ ಅನ್ನುವಂಥದ್ದು. ಆರಂಭದಲ್ಲಿ ಗ್ರಾಮೋತ್ಸವದ ವಿವರಣೆ ವಿಷಯಗಳನ್ನು ಹೇಳಲಿಕ್ಕೆ ನಮಗೂ ಕಷ್ಟ ಆಗ್ತಿತ್ತು, ಅರ್ಥ ಮಾಡ್ಕೊಳ್ಳಿಕ್ಕೆ ಅವರಿಗೂ ಕಷ್ಟ ಆಗ್ತಿತ್ತು. ಯಾಕಂದ್ರೆ ಹೊಸ ಕಲ್ಪನೆ, ಏನ್ ಮಾಡ್ತೀರಿ, ಹೇಗೆ ಮಾಡ್ತೀರಿ, ಅದೆಲ್ಲ ಸಾಧ್ಯ ಅಂತ ಅನ್ನೋ ಪ್ರಶ್ನೆ ಸಹಜವಾಗಿ ಇತ್ತು. ಆದರೆ ಸರ್ಕಾರದ ಕಡೆಯಿಂದ ಒಳ್ಳೆಯ ಮಾರ್ಗದರ್ಶನ, ಉಸ್ತುವಾರಿ ಸಚಿವರು ಹೇಳಿದರು, ಕಳೆದ ವರ್ಷ ಬೈಂದೂರು ಉತ್ಸವ ಮಾಡಿದ್ರಿ, ನಮ್ಗೆ ಸರಿಯಾಗಿ ಕಲ್ಪನೆ ಅರ್ಥ ಆಗಿರ್ಲಿಲ್ಲ, ಅಂತೂ ಚೆನ್ನಾಗಾಗಿದೆ ಅಂತಿದೆ. ಈ ವರ್ಷ ಅದು ಏನ್ ಮಾಡ್ತೀರಿ ಅದು ಪೂರ್ತಿ ಚೆನ್ನಾಗಿ ಮಾಡಿ, ನಮ್ಮ ಪೂರ್ತಿ ಬೆಂಬಲ ಇದೆ ಅಂತ ಹೇಳಿ DC ಅವ್ರಿಗೂ ಮಾರ್ಗದರ್ಶನ ಮಾಡಿದ್ರು. ಅದೇನ್ ಜನರಿಗೆ ಉಪಕಾರ ಆಗುವಂಥದ್ದು ಮಾಡ್ತದೆ, ಪೂರ್ತಿ ಅವ್ರ ಬೆನ್ನಿಗೆ ನಿಂತು ಬಿಡಿ ಅಂತ ಹೇಳಿ. ಸೊ ಆ ಪ್ರಕಾರವಾಗಿ ಗ್ರಾಮೋತ್ಸವಕ್ಕೆ ಜಿಲ್ಲಾಡಳಿತದಿಂದ ಒಳ್ಳೆ ಸಹಕಾರ ಬಂತು. ಕಲ್ಪನೆ ಇಷ್ಟೇ ಇತ್ತು, ಎಲ್ಲಾ ಇಲಾಖೆಗಳು, ಜಿಲ್ಲಾ ಮಟ್ಟದ ಇಲಾಖೆಗಳು ನಮ್ಮ ಕೊನೆಯ ಕಟ್ಟಕಡೆ ಪಂಚಾಯತ್ನ ಬುಡಕ್ಕೆ ಬಂದ್ಬಿಡ್ಬೇಕು, ಅಲ್ಲಿ ಬಂದು ಜನರಿಗೆ ಸಿಗ್ಬೇಕು, ಇದು ಕಲ್ಪನೆ ಇದ್ದದ್ದು. ಇಲಾಖೆಗಳು ಡೇಟ್ ಹೊಂದಿಸ್ಬೇಕು, ಗ್ರಾಮ ಪಂಚಾಯತ್ನವ್ರು ಡೇಟ್ ಹೊಂದಿಸ್ಬೇಕು, ಸ್ಥಳೀಯರನ್ನು ರೆಡಿ ಮಾಡಬೇಕು, ಸಂಜೀವಿನಿ ಸಂಘ ಸಂಸ್ಥೆಗಳನ್ನು ರೆಡಿ ಮಾಡಬೇಕು, ಕಾರ್ಯಕ್ರಮಗಳನ್ನು ಆಯೋಜಿಸಬೇಕು, ಇದನ್ನ ಹೇಗೆ ಮಾಡೋದು, ಇದನ್ನೇನು ಮಾಡೋದು ಅನ್ನುವಾಗ ಆರಂಭದಲ್ಲಿ ಯಶಸ್ಸು ಮಾಡಿಕೊಟ್ಟ ಪಂಚಾಯತ್ಗಳನ್ನ ಹೃದಯ ತುಂಬಿ ನಾನು ಅಭಿನಂದಿಸ್ತೇನೆ. ಯಾಕಂದ್ರೆ ಗ್ರಾಮೋತ್ಸವ ನಾವು ಹೇಳಿ ಏನ್ ಎಕ್ಸ್ಪೆರಿಮೆಂಟ್ ಮಾಡಿದ್ರು ಅವರು, ಅವ್ರಿಗೆ ಅನ್ನಿಸಿದೆ, ಹೌದು ನಮ್ಮ ಪಂಚಾಯತ್ ಅವಧಿಗಳು ಮುಗಿತಾ ಇದೆ, ಜನರಿಗೆ ಉಪಯೋಗ ಆಗುವಂತ ಒಂದು ಕಾರ್ಯಕ್ರಮ, ಓಕೆ ಎಲ್ಲರೂ ಸೇರಿ ಚೆನ್ನಾಗಿ ಮಾಡುವ ಅನ್ನುವಂಥ ಒಂದು ಕಲ್ಪನೆ ಹೊರಟು. ನಿಮಗೆ ಪ್ರತಿ ಪಂಚಾಯತಿಯಿಂದ ವಿಶೇಷ ಕೇಳಿದ್ರು ಅವರೊಂದು ವಿಶೇಷ ರೀತಿಯಲ್ಲಿ ಮಾಡಿದ್ದಾರೆ. ಹೇರೂರು ಅನ್ನುವಂಥ ಒಂದು ಪಂಚಾಯತಲ್ಲಿ ಪ್ರತಿ ಮನೆಯಿಂದ ಒಬ್ಬೊಬ್ಬರು ಭಾಗವಹಿಸಬೇಕು ಅನ್ನುವಂಥ ಶ್ರಮಪಟ್ಟ ಒಂದು ಪಂಚಾಯತ್. ಆಲೂರಿನಲ್ಲಿ ಅತಿ ಹೆಚ್ಚು ಸ್ಟಾಲ್ಗಳನ್ನ ಜೋಡಿಸಿಕೊಂಡಂತ ಒಂದು ಗ್ರಾಮೋತ್ಸವ. ನಾಡದಲ್ಲಿ ಶಾಲೆಯ ಮಕ್ಕಳು, ಸ್ಥಳೀಯ ಕಲಾವಿದರು ಎಲ್ರಿಗೂ ಅವಕಾಶ ಕೊಟ್ಟು ನಾಡ ಗ್ರಾಮೋತ್ಸವನ್ನ ನಾಡೋತ್ಸವ ಅಂತ ಹೇಳಿ ಆಚರಿಸಿದಂತ ಕಾರ್ಯಕ್ರಮ. ಇದೆಲ್ಲದಕ್ಕೂ ಒಂದು ವಿಶಿಷ್ಟವಾಗಿ ಆದದ್ದು ತ್ರಾಸಿ ಗ್ರಾಮೋತ್ಸವ. ಅವರು ಎಷ್ಟೋ ವರ್ಷದಿಂದ ತ್ರಾಸಿ ಬೀಚ್ ಫೆಸ್ಟಿವಲ್ ಮಾಡಬೇಕು ಅಂತೇಳಿ ಹೇಳಿ ಎಲ್ಲೋ ಮಲ್ಪೆಗೆ ಹೋದಾಗ, ಪಣಂಬೂರಿಗೆ ಹೋದಾಗ ನೋಡಿದನ್ನ ಎಷ್ಟೋ ವರ್ಷದಿಂದ ಅವ್ರ ಹೃದಯದಲ್ಲಿ ಕಟ್ಕೊಂಡಿದ್ರು. ಗ್ರಾಮೋತ್ಸವದಲ್ಲಿ ಅದಕ್ಕೆ ಅವಕಾಶ ಕೇಳಿದ್ರು. 3 ದಿವಸ ಅವಕಾಶ ಜಿಲ್ಲಾಡಳಿತ ಕೊಡ್ತು. ಇತಿಹಾಸದಲ್ಲಿ ದಾಖಲೆ ಅವ್ರು ಮಾಡಿಕೊಂಡ್ರು. 15,000 ಕ್ರೌಡ್ ಒಂದು ದಿನ ಸಂಜೆಗೆ. ಸೊ ಅಲ್ಲಿಗೆ ನಾವೆಲ್ಲಿಯೋ ಮಲ್ಪೆ, ಪಣಂಬೂರು, ಕೇರಳ, ಕೊಚ್ಚಿನ್ ಅಂತೇಳಿ ಹೇಳೋದಲ್ಲ, ನಮ್ಮ ಬೀಚ್ಗಳಲ್ಲಿಯೂ ಈ ರೀತಿ ಕಾರ್ಯಕ್ರಮಗಳು ಮಾಡ್ಲಿಕ್ಕಾಗ್ತದೆ, ಪ್ರವಾಸಿಗರನ್ನ ಆಕರ್ಷಿಸಲಿಕ್ಕಾಗ್ತದೆ ಅಂತೇಳಿ ಹೇಳಿ ತೋರಿಸಿಕೊಟ್ಟವರು. ಉದಾಹರಣೆಗಳನ್ನು ಹೇಳಿದೆ. ಕೊನೆಯಲ್ಲಿ ಏನಾಯ್ತು? ಗ್ರಾಮೋತ್ಸವ ಅಂತ ಹೇಳಿದ್ರೆ ಗ್ರಾಮೋತ್ಸವ ಮಾತ್ರ ಆಯ್ತಾ? ಏನು ಮೆಸೇಜ್ ಹೋಯ್ತು, ಏನು ಸಂದೇಶ ಹೋಯ್ತು ಕೇಳಿದ್ರೆ ನಿಮಗೆ ಆಶ್ಚರ್ಯ ಆಗುವ ರೀತಿಯಲ್ಲಿ ಅಂಕಿ ಅಂಶಗಳು ಬಂದಿದೆ.
ಭಾವನೆಗಳು ಬಂದಿದೆ. ಭಾವನೆಗಳಂತ ಹೇಳಿದ್ರೆ ಆರಂಭದಲ್ಲೇ ಹೇಳ್ತಾರೆ, ನಿಮಗೆ BJP MLA ಮಾಡ್ತಾ ಇರೋದು, ನಾವು ಹೋಗ್ಬೇಕಾ ಬೇಡವಾ, ಕಾಂಗ್ರೆಸ್ ಮುಖಂಡರ ಅನುಮಾನಗಳಿದ್ವು. ಆದರೆ ಒಂದೆರಡು ಗ್ರಾಮೋತ್ಸವಗಳಾದಾಗ ಗ್ರಾಮದ ಜನರ ಪ್ರತಿಕ್ರಿಯೆ ಒಳ್ಳೆದಾಯ್ತು, ಇದರಿಂದಾಗಿ ಇಲಾಖೆಗಳು ಜನರಿಗೆ ಸಿಕ್ಕಿತು, ಉಪಯೋಗ ಆಯಿತು ಅಂತ ಹೇಳುವಾಗ ನಿಮಗೆ ಎಲ್ಲಾ ಪಂಚಾಯತ್ಗಳು ನಿಮಗೆ ನಾಳೆ 2 ಪಂಚಾಯತ್ ಗ್ರಾಮೋತ್ಸವ ಆಗುವ ಮೂಲಕ ನಿಮಗೆ ಬೈಂದೂರು ಕ್ಷೇತ್ರದ 43 ಪಂಚಾಯತ್ನಲ್ಲಿ ಯಶಸ್ವಿ ಗ್ರಾಮೋತ್ಸವ ನಡೆದಿದೆ ಅನ್ನೋದಕ್ಕೆ ಈ ಸಂದರ್ಭದಲ್ಲಿ ಸಂತೋಷ ಪಡ್ತೇನೆ ನಾನು. ಅದ್ರ ಜೊತೆಗೆ ನಿಮಗೆ ಯಾವ ಪಕ್ಷ ಅನ್ನುವಂಥ ಭೇದ ಭಾವ ಇಲ್ಲದೆ ಗ್ರಾಮೋತ್ಸವ ಒಳ್ಳೆದಿದೆ, ಇದನ್ನು ಮಾಡಬೇಕು, ಇದನ್ನು ಮಾಡಿ ಜನರ ಉಪಯೋಗ ಆಗ್ತದೆ ಅನ್ನುವಂಥ ದೃಷ್ಟಿಯಿಂದ ಎಲ್ಲರೂ ಒಟ್ಟಾಗಿ ಮಾಡಿದ್ದಾರೆ. ನಿಮಗೆ ಕೆಲವು ಹೆಚ್ಚಿನ ಕಡೆಗಳಲ್ಲಿ ಹಳ್ಳಿಯಿಂದ ಬಂದಿದ್ದಾರೆ ಅಂತ ಹೇಳಿ ಊಟದ ವ್ಯವಸ್ಥೆ ಮಾಡಿದ್ರು. ನಮಗೆ ಇದು ಗ್ರಾಮೋತ್ಸವ ಅನ್ನುವಂಥದ್ದು ಬೆಳೆದಂತ ಪರಿ, ಬೆಳೆದಂತ ಪರಿ. ಕೊನೆಯಲ್ಲಿ ಒಂದಷ್ಟು ಅಂಕಿಅಂಶಗಳು ಅವ್ರ ಕಡೆಯಿಂದ ಬಂದಂಥದ್ದು ಎಲ್ಲ ಇಲಾಖೆಗಳ ಸಮಾಧಿ. ಒಟ್ಟು ಸರಾಸರಿ ಎಲ್ಲ ಗ್ರಾಮೋತ್ಸವಗಳು ಸೇರುವಾಗ 48,000 ಜನ ಒಟ್ಟು ಭಾಗವಹಿಸಿದವರು. ಅತಿ ಹೆಚ್ಚು ಉಪಯೋಗ ಪಡ್ಕೊಂಡದ್ದು ಕಣ್ಣಿನ ಪರೀಕ್ಷೆಗೆ. ಅದರಲ್ಲಿ ನಮ್ಮ ಮುದ್ದು ಮನೆ ಕಣ್ಣಿನ ಆಸ್ಪತ್ರೆ ಏನಿದೆ ಅದು ಹೆಚ್ಚು ಕಾಂಟ್ರಿಬ್ಯೂಷನ್, ಅತಿ ಹೆಚ್ಚು ಗ್ರಾಮಗಳಿಗೆ ಅವರು ಬಂದಿದ್ದಾರೆ. ಮತ್ತೆ ಬೇರೆ ಬೇರೆ ಆಸ್ಪತ್ರೆಗಳು ಜೋಡ್ಕೊಂಡಿದ್ದಾರೆ. ಗರ್ಭಕಂಠ ಕ್ಯಾನ್ಸರ್ ಅನ್ನುವಂಥದ್ದು ಅಥವಾ ನಮಗೆ ಒಟ್ಟು ಕ್ಯಾನ್ಸರ್ ಪ್ರಮಾಣ ಹೆಚ್ಚಾಗ್ತಾ ಇರೋದ್ರಿಂದ ಅದರ ಟೆಸ್ಟಿಂಗ್ ಒಂದು ಅವೇರ್ನೆಸ್ ಬೇಕು. ಕ್ಯಾನ್ಸರ್ ಬಂದ ತಕ್ಷಣ ಭಯ ಬೀಳಬೇಕು ಅನ್ನೋದಕ್ಕಿಂತ ಟೆಸ್ಟ್ ಮಾಡ್ಕೊಳ್ಳಿ, ಮುಂದಿನ ಪ್ರೊಸೆಸ್ ಕಂಟ್ರೋಲಲ್ಲಿ ಇಟ್ಕೊಳ್ಳಿ ಅನ್ನೋ ರೀತಿಯಲ್ಲಿ ಟೆಸ್ಟಿಂಗ್ ಇತ್ತು. ಅದಕ್ಕೆ ನಮಗೆ AJ ಆಸ್ಪತ್ರೆ ಅತಿ ದೊಡ್ಡ ಸಹಕಾರ ಇತ್ತು. ಯೆನೆಪೋಯ ಆಸ್ಪತ್ರೆ ಅಂಕಾಲಜಿ ಡಿಪಾರ್ಟ್ಮೆಂಟ್ ಬಸ್ ಸಮೇತ ಬಂದಿದ್ರು, ಮಣಿಪಾಲದವರು ಬಂದಿದ್ರು, ASIಗಳು ಬಂದಿದ್ರು. ಈ ರೀತಿ ಎಲ್ಲ ಆಗುವಾಗ 2,150 ಜನ ಕ್ಯಾನ್ಸರ್ ಟೆಸ್ಟ್ ಅನ್ನು ಮಾಡಿಸ್ಕೊಂಡಿದ್ದಾರೆ. BP sugar ಮಾಡಿಸ್ಕೊಂಡವರು ಸಾಧಾರಣ ಒಂದು 10,500 ಜನ. ಆಯುಷ್ ಇಲಾಖೆಯ ಉಪಯೋಗ ಪಡ್ಕೊಂಡವರು 1,600 ಜನ. ಈ ರೀತಿ ಆಸ್ಪತ್ರೆ ಮತ್ತು ಈ ಸೌಕರ್ಯಗಳನ್ನು ಉಪಯೋಗಿಸಿದ ಕೆಲವೇ ಕೆಲವು ಅಂಕಿಅಂಶಗಳನ್ನು ನಾನು ಹೇಳಿದೆ. ನಿಮ್ಗೆ ಎಲ್ಲ ಇಲಾಖೆಯಲ್ಲೂ ಅವ್ರವ್ರದ್ದೇ ಡಾಟಾ ಇದೆ. ಕೃಷಿ ಇಲಾಖೆಯವರು ನಾವೇನು ಕೊಟ್ಟೆವು, ತೋಟಗಾರಿಕೆ ಇಲಾಖೆಯವರು ನಾವೇನು ಕೊಟ್ಟೆವು, ಅರಣ್ಯ ಇಲಾಖೆಯವರು ನಾವೇನು ಉಪಯೋಗ ಕೊಟ್ಟೆವು, ಮೆಸ್ಕಾಂನಿಂದ ಸೂರ್ಯಘರ್ ಅನ್ನುವಂಥದ್ರಲ್ಲಿ ನಾವೇನು ಉಪಯೋಗ ಕೊಟ್ಟೆವು, ಆಮೇಲೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯನ್ನ ಅವರೇನು ಕೊಟ್ಟರು ಅಂತೇಳಿ ಹೇಳಿ ಈ ರೀತಿ ಪ್ರತಿ ಇಲಾಖೆಯಿಂದ ಬೆನಿಫಿಟ್ ಕೊಟ್ಟಿದ್ದಾರೆ. ಇದಕ್ಕಿಂತ ಚಂದ ಅಂತೇಳಿ ಹೇಳಿದ್ರೆ ಇತ್ತು ದೇಶದ ಸ್ವಾತಂತ್ರ್ಯ, ದೇಶದ ಸ್ವಾಭಿಮಾನ, ದೇಶದಲ್ಲಿ ಸ್ವದೇಶಿ ಅನ್ನುವಂಥ ಮಾನಸಿಕತೆ ಇತ್ತು. ಎಲ್ಲಿಯೋ ಒಂದ್ ಕಡೆ ಅದು ಮುಂದುವರೆದು ಮುಂದುವರೆದು ಗ್ರಾಮದ ಸ್ವಾತಂತ್ರ್ಯ, ಗ್ರಾಮದ ಸ್ವಾಭಿಮಾನ, ಗ್ರಾಮದಲ್ಲಿ ಸ್ವಾವಲಂಬನೆಯ ಬದುಕು ಹೇಗೆ ಕೇಳಿದ್ರೆ ಆಹಾರ, ತರಕಾರಿಗಳಿಂದ ಹಿಡಿದು ಉದ್ಯೋಗದಿಂದ ಹಿಡಿದು ದುಡಿಮೆ ಎಲ್ಲವೂ ಗ್ರಾಮದಲ್ಲೇ ಆರ್ಥಿಕ ಸರ್ಕ್ಯುಲೇಷನ್ ಆಗಬೇಕಂತಿರುವಂಥ ಕಲ್ಪನೆ ಇತ್ತು. ಈ ಪ್ರಯತ್ನಕ್ಕೆ ಇಲ್ಲೊಂದು ಕನಸು ಗಟ್ಟಿಯಾಗಲಿ ಶುರುವಾಯಿತು. ಸಂಜೀವಿನಿಯವರು ಬೇರೆ ಬೇರೆ ಉತ್ಪಾದನೆಗಳನ್ನು ತಂದಿಟ್ರು, ನಿಮಗೆ ಒಂದಷ್ಟು ತರಕಾರಿ ಮತ್ತೊಂದಷ್ಟು ವಸ್ತುಗಳನ್ನು ತಂದಿಟ್ರು. ಅಲ್ಲೇ ಉತ್ಪಾದಿಸಿದಂಥ ಬ್ಯಾಗು ಮತ್ತೊಂದಷ್ಟು ಅಲಂಕಾರಿಕ ಸಾಮಗ್ರಿಗಳಿಂದ ಹಿಡಿದು ಉಪ್ಪಿನಕಾಯಿ, ಹಪ್ಪಳ, ಸಂಡಿಗೆಯಿಂದ ಹಿಡಿದು ಇನ್ನೇನೋ ತಂದಿಟ್ರು, ವಾಲೆ ಬೆಲ್ಲದಿಂದ ಹಿಡಿದು ಇನ್ಯಾವುದೋ ಕೆತ್ತನೆಯ ವಸ್ತುಗಳಿಂದ ಹಿಡಿದು ಎಲ್ಲವೂ ತಂದಿಟ್ರು. ಆ ಗ್ರಾಮಕ್ಕೆ ಮಾತ್ರ ಅವಕಾಶ ಕೊಟ್ಟಿದ್ದೆವು. ಎಲ್ಲದಕ್ಕೂ ಕಿರೀಟಪ್ರಾಯವಾಗಿ ನಮ್ಮ ಯೋಚನೆ ಇದ್ದದ್ದು ಗ್ರಾಮ ಸಬಲೀಕರಣ, ಮಹಿಳಾ ಸಬಲೀಕರಣ ಅಂತೇಳಿ ಹೇಳುವಾಗ ಈ ಗ್ರಾಮೋತ್ಸವ ಉಪಯೋಗ ಆಗ್ತಾ ಮಹಿಳೆಯರು, ವಿಶೇಷವಾಗಿ ಸಂಜೀವಿನಿ ಸಂಘ ಸಂಸ್ಥೆಯವರು, ಅವರು ಸರ್ಕಾರದ ವ್ಯವಸ್ಥೆ, ಆದರೆ ಎನ್ಕರೇಜ್ಮೆಂಟ್, ಅವ್ರಿಗೊಂದು ಬೆಂಬಲ ಕೊಡಬೇಕಿತ್ತು, ಅವ್ರಿಗೊಂದು ಬೆನ್ನು ತಟ್ಟಬೇಕಿತ್ತು. ಆ ಕಾರ್ಯಕ್ರಮ ಈ ಗ್ರಾಮೋತ್ಸವದಿಂದ ಆಯಿತು. ಕೆಲವು ಕಡೆಗಳಲ್ಲಿ ಸಂಜೀವಿನಿ ಸಂಘದವರು ಹೊಸ ಸದಸ್ಯರು ಅಂತ ರೀತಿ ಬಂದು ಸೇರಿಕೊಂಡ್ರು ಕಾರ್ಯಕ್ರಮಕ್ಕೆ. ಇನ್ನೂ ಕೆಲವರು ಆಯೋಜನೆಯಲ್ಲಿ, ಸಂಘಟನೆಯಲ್ಲಿ ಅವರು ಜೋಡ್ಕೊಂಡ್ರು. ಇನ್ನೂ ಕೆಲವು ಕಡೆಗಳಲ್ಲಿ ಅವರೇ ಮುಂದಾಳತ್ವ ತಗೊಂಡು ಮಾಡಿದ್ರು. ಇದು ಗ್ರಾಮೋತ್ಸವದಲ್ಲಿ ನಾವು ಕಂಡಂತ ವಿಶೇಷ. ಸೊ ಕೊನೆಯಲ್ಲಿ ಗ್ರಾಮೋತ್ಸವದ ದೃಷ್ಟಿಯಿಂದ ಮತ್ತೊಮ್ಮೆ ಈ ಯಶಸ್ಸಿಗೆ ಕಾರಣರಾದಂಥ ಸಂಸದರಾದಂಥ ರಾಘಣ್ಣನವರನ್ನು, ಪೂರ್ತಿ ಮಾರ್ಗದರ್ಶನ ಕೊಟ್ಟು ಬೆನ್ನಿಗೆ ನಿಂತಂಥ ಸಚಿವೆಯರಾದ ಅಕ್ಕ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನು, ಒಟ್ಟು ಜಿಲ್ಲಾಡಳಿತವನ್ನು, ಒಟ್ಟು ಎಲ್ಲ ಅಧಿಕಾರಿಗಳು ಮತ್ತು ಇಲಾಖೆಗಳನ್ನು, ಮತ್ತು ವಿಶೇಷವಾಗಿ ಬೈಂದೂರಿನ ಪ್ರತಿಯೊಬ್ಬ ನಾಗರಿಕರನ್ನು. ಯಾಕಂತೇಳಿ ಹೇಳಿದರೆ, ನಾವು ಒಂದು ಮಾಡ್ಲಿಕ್ಕೆ ಹೊರಟಾಗ ನಿಮಗೆ ಅಕ್ಸೆಪ್ಟ್ ಆಗಬೇಕು, ಒಪ್ಪಬೇಕು, ಎರಡನೇದು ಮಾಡಬೇಕು, ಮೂರನೇದು ಅದನ್ನು ಯಶಸ್ವಿಗೊಳಿಸಬೇಕು. ಇದೆಲ್ಲದಕ್ಕೂ ಕಾರಣರಾದವರು ಒಂದು ಬೈಂದೂರಿನ ಗ್ರಾಮಸ್ಥರು. ಅದರ ಜೊತೆಯಲ್ಲಿ ನಾವೇನೋ ಕಲ್ಪನೆ ಹೇಳ್ತೇವೆ, ಅದನ್ನು ಇನ್ನಷ್ಟು ಕೆಳಗೆ ತಗೊಂಡೋಗಿ ಮುಟ್ಬೇಕು. ಅದು ಮಾಡಿದ್ದು ಮಾಧ್ಯಮದವರು. ಆ ಮಾಧ್ಯಮದವರನ್ನು ಸಹಿತ ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ತಾ, ನೀವೆಲ್ಲರೂ ಈ ಸಹಕಾರ ಕೊಟ್ಟಿದ್ರಿಂದ ಗ್ರಾಮಾಂತರ ಪ್ರದೇಶದಲ್ಲಿ ಇಂಥದ್ದೊಂದು ಕ್ರಾಂತಿ ಮಾಡಲಿಕ್ಕಾಯ್ತು. ಕೊನೆಯಲ್ಲಿ PMO ಆಫೀಸಿಂದ ಒಬ್ಬರ ಅಧಿಕಾರಿ ಈ ವಿಷಯವನ್ನು ಕೇಳಿ ನೋಡ್ಲಿಕ್ಕೆ ಬಂದರು. ಅವರು 13 ಕೆಟಗರಿಯಲ್ಲಿ ಸ್ಮಾರ್ಟ್ ಸಿಟಿ ಇದ್ದಾಗೆ ಸ್ಮಾರ್ಟ್ ವಿಲೇಜಿನ ಕಲ್ಪನೆಗಳಿದೆ. ಆ ಯೋಜನೆಯಲ್ಲಿ 13ರನ್ನು ನಮ್ಗೆ ಆಯ್ಕೆ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ. ನಿಮ್ಗೆ ಯಾವ್ದಾದ್ರು ಮಾಡ್ಕೊಳ್ತಾರೆ ಮಾಡ್ಕೊಳ್ಳಿ ಅಂತ. ಅದರಲ್ಲಿ ಪ್ರವಾಸೋದ್ಯಮಕ್ಕೆ ಹಳ್ಳಿಯನ್ನು ಜೋಡಿಸುತ್ತಿದ್ದೆ, ಇನ್ಯಾವುದೋ ಒಂದು ದುಡಿಮೆಗೆ ಹಳ್ಳಿಯನ್ನು ಜೋಡಿಸುತ್ತಿದ್ದೆ, ಆಧುನಿಕ ವ್ಯವಸ್ಥೆಗೆ ಅದು ವೈಫೈಯಿಂದ ಹಿಡಿದು ಇಂಟರ್ನೆಟ್ ಇಂದ ಹಿಡಿದು ಸ್ಥಳೀಯವಾಗಿ ಉದ್ಯೋಗ ಜೋಡಿಸಿಕೊಳ್ಳುವಂಥ ವ್ಯವಸ್ಥೆಯಿಂದ ಹಿಡಿದು ಆ 13 ಕೆಟಗರಿಯಲ್ಲಿ ನೀವು ಯಾವ್ದು ಜೋಡಿಸ್ಬೋದು, ಎಷ್ಟು ಗ್ರಾಮ ಕೊಡ್ಬೋದು ಕೇಳಿದ್ದಾರೆ. ಅವರಿಗೆ ಗ್ರಾಮಗಳನ್ನು ಆಯ್ಕೆ ಮಾಡಿ ಕೊಡ್ತಾ ಇದ್ದೇವೆ, ಸಂಜೀವಿನಿ ಸಂಘಗಳನ್ನು ಆಯ್ಕೆ ಮಾಡಿ ಕೊಡ್ತಾ ಇದ್ದೇವೆ, ಅದನ್ನು ಸಹಿತ ಮಾಡ್ತಾ ಇದ್ದೇವೆ. ಬೆಂಗಳೂರಿನ ರವಿಶಂಕರ್ ಆಶ್ರಮ, ರವಿಶಂಕರ್ ಗುರುಜಿ ರವಿಶಂಕರ್ ಆಶ್ರಮದಿಂದ ಸ್ಕಿಲ್ ಟ್ರೈನಿಂಗಿಗೆ ನಾವು ಸಹ ವ್ಯವಸ್ಥೆ ಮಾಡ್ತೇವೆ. ನೀವು ಸಂಜೀವಿನಿ ಸಂಘದವರು ಏನು ವ್ಯವಹಾರ ಏನು ದುಡಿಮೆ ಮಾಡ್ತೀರಿ, ನಾವೊಂದು ಸ್ಕಿಲ್ ಸೆಂಟರ್ ಅಥವಾ ಸ್ಕಿಲ್ ವ್ಯವಸ್ಥೆ ಮಾಡ್ತೇವೆ ಅಂತ ಹೇಳಿದ್ದಾರೆ.
ಆರಂಭದಿಂದ ಧರ್ಮಸ್ಥಳದ ಎಲ್ಲ ವ್ಯವಸ್ಥೆಗಳು ಆ್ಯಕ್ಚುಲಿ ಈ ಗ್ರಾಮಾಭಿವೃದ್ಧಿಯ ಮೂಲ ಕಲ್ಪನೆ ಆರ್ಗನೈಸ್ಡ್ ಆಗಿ ಪ್ಲಾನ್ ಮಾಡಿಕೊಟ್ಟದ್ದು ಅವತ್ತಿಂದ ಇವತ್ತಿನವರೆಗೆ ಧರ್ಮಸ್ಥಳ. ಅದು ಇಡೀ ದೇಶಕ್ಕೆ ಮಾದರಿ ಇರುವಂಥದ್ದು. ಇಲ್ಲಿ ಆರಂಭ ಮಾಡಿದ ರೂಟ್ ಸೆಟ್, ಆಮೇಲೆ ಇಡೀ ದೇಶದಲ್ಲಿ ಈಗಿರುವ ರೂಟ್ ಸೆಟ್ಟಿ, ಇದರಿಂದ ಹಿಡಿದು ಈ ಸ್ವಾವಲಂಬನೆ ಮತ್ತು ಬದುಕಿಗೆ ಒಂದು ಸಂಘಟನೆ ವ್ಯವಸ್ಥೆ ತೋರಿಸಿಕೊಟ್ಟದ್ದು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ. ಆ ಸಂಸ್ಥೆಯಿಂದ ಸಹಿತ ಬೈಂದೂರಿನಲ್ಲಿ ಮಾಡುವ ಸಂಜೀವಿನಿ ಸಂಘದ ಅಥವಾ ಸ್ವ ಉದ್ಯೋಗಕ್ಕೆ ಬೇಕಾಗುವಂಥ ಎಲ್ಲ ಟ್ರೈನಿಂಗ್ಗಳಿಗೆ ನಮ್ಮ ಸಹಕಾರ ಇದೆ, ಉಪಯೋಗಿಸಿಕೊಳ್ಳಿ ಎಷ್ಟು ಬೇಕಿದ್ರು, ನಿಮ್ಮ ಕಲ್ಪನೆಗೆ ಶುಭವಾಗಲಿ ಅಂತ ಹೇಳಿ ಹೇಳಿದ್ದಾರೆ. ಸೊ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಗ್ರಾಮೋತ್ಸವದ ಒಟ್ಟು ಯಶಸ್ಸಿಗೆ ಕಾರಣರಾದ ಎಲ್ಲರನ್ನು ದೇವರ ಆಶೀರ್ವಾದ ಕೇಳ್ತಾ, ನೀವೆಲ್ಲ ಸಹಕಾರ ಕೊಟ್ಟದ್ರಿಂದ ಒಂದು ಕಲ್ಪನೆ ನಮ್ಮ ಹತ್ರ ಏನಿದೆ ಕೇಳಿದ್ರೆ ಏನಿತ್ತು ಹೇಳಿ, ನಮ್ಮ ಹತ್ರ ಏನಿತ್ತು, ನಮ್ಮ ಹತ್ರ ಒಂದು ಕಲ್ಪನೆ ಇತ್ತು ಅಷ್ಟೇ, ಹೀಗೊಂದು ಮಾಡಬೇಕು, ಒಂದು ಕಾಳಜಿ ಇತ್ತು ಜನರಿಗೆ ಏನಾದ್ರು ಒಂದು ಆಗಬೇಕು ಅಂತ. ಆದ್ರೆ ಈ ರಾಜಕೀಯ ವ್ಯವಸ್ಥೆಗಳಲ್ಲಿ, ಸರ್ಕಾರದ ವ್ಯವಸ್ಥೆಗಳಲ್ಲಿ ಎಲ್ಲರೂ ಸಹಕಾರ ಕೊಡುವಂತಾಗಿ ಆ ಯಶಸ್ಸು ಆಗ್ಲಿಕ್ಕೆ ಮೂಕಾಂಬಿಕೆಯದ್ದೇ ಆಶೀರ್ವಾದ ಅಂತೇಳಿ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಯಶಸ್ಸು ಜನವರಿ 24, 25, 26 3 ದಿನಗಳ ನಿಶ್ಚಯ ಆಗಿದೆ. ತುಂಬಾ ಸತ್ಯ ನಾನು ಮಾಧ್ಯಮದವರಲ್ಲಿಯೂ ಸ್ನೇಹಿತರಲ್ಲಿಯೂ ನಾನು ಪ್ರಶ್ನೆ ಕೇಳ್ತಾ ಇರ್ತೇನೆ, ಆಸ್ ಎ MLA ಆಗಿ ನಾನು ಇದನ್ನು ಮಾಡಬೇಕಾ ಅನ್ನೋ ಪ್ರಶ್ನೆ ನನ್ನ ಮನಸ್ಸಿನಲ್ಲಿ ಎಷ್ಟೊತ್ತಿಗೂ ಬರ್ತದೆ. ಎಲ್ಲರೂ ಕೂತು ಇಂಥದ್ದೊಂದು ಮಾಡಬೇಕು, ಇಲ್ಲದೆ ಇದ್ರೆ ಹೀಗೆ ಇರ್ತದೆ, ಊರಿನ ಬದಲಾವಣೆಗೆ ನಾವು ಕಾರಣೀಕರ್ತರಾಗಬೇಕು ಅಥವಾ ಕಾರಣೀಕರ್ತರಾಗೋರಿಗೆ ನಾವು ಬೆನ್ನಿ ನಿಲ್ಬೇಕು ಅನ್ನುವ ಪ್ರಶ್ನೆ ಬಂದಾಗೆಲ್ಲ ಆಯ್ತು ಮಾಡುವ ಅಂತ ಹೇಳಿ ಹೊರಟಿದ್ದೇವೆ. ಮೊದಲನೇ ವರ್ಷದ ಒಂದಷ್ಟು ಯಶಸ್ಸಿನ ನಂತರ ಎರಡನೇ ವರ್ಷ ಈಗ ದಿನಾಂಕ ಇಟ್ಟಿದ್ದೇವೆ, ಹೊರಟಿದ್ದೇವೆ. ಆದರೆ ಕೊನೆಯಲ್ಲಿ ಉತ್ಸವ ಅನ್ನೋದು ಎಲ್ಲೋ ಒಂದ್ ಕಡೆ ಆಚರಣೆ, ಸಂಭ್ರಮ ಇಷ್ಟಕ್ಕೆ ಸೀಮಿತ ಆಯಿತು ಅಂತ ಹೇಳಿದ್ರೆ ಅದು ನಮ್ಮ ಉದ್ದೇಶ ಆಗಿರುವುದಿಲ್ಲ. ಸಂಭ್ರಮ ಬೇಕು, ಉತ್ಸವ ಅನ್ನುವಂಥದ್ದು ಬೇಕು. ಕೊನೆಯಲ್ಲಿ ಮತ್ತೆ ಪುನಃ ಈ ರೀತಿ ನಮ್ಮ ಗ್ರಾಮದ ಅಭಿವೃದ್ಧಿ ಮತ್ತು ಸಬಲೀಕರಣ, ಈ ಮಹಿಳಾ ಸಬಲೀಕರಣ ಈ ವಿಷಯಕ್ಕೆ ಏನೆಲ್ಲ ಆಗ್ತದೆ ಕೇಳಿದ್ರೆ ಅದನ್ನು ಹೆಚ್ಚು ಅಂಶಗಳನ್ನು ಜೋಡಿಸ್ತಾ ಇದ್ದೇವೆ. ಬೈಂದೂರಿನ ನಾಗರಿಕರು ಒಂದು 36 ದೇಶಗಳಲ್ಲಿರುವವರು ಪಟ್ಟಿ ಮಾಡಿದ್ದೇವೆ. ಊರಿಗೆ ನಿಮ್ದೇನು? ಮಂಗಳೂರಿನ ಸಂಸದರಾದಂಥ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರು ಬ್ಯಾಕ್ ಟು ಊರು ಅನ್ನುವಂಥ ಒಂದು ಕಲ್ಪನೆ ಹೇಳಿದರು. ಅವ್ರ ಜೊತೆಯಾಗಿ ಎಲ್ಲಿಯಾದ್ರೂ ಹೋದ್ರೆ ಕರಾವಳಿಗರು ಮೀಟಿಂಗ್ ಕರೀತಾರೆ, ಅಲ್ಲಿ ಮಾತಾಡ್ಕೊಂಡವ್ರು ಒಂದಷ್ಟು ಜನ ನಾವು ಸಹಿತ ಬ್ಯಾಕ್ ಟು ಊರು ಅನ್ನೋ ರೀತಿಯಲ್ಲಿ ಉದ್ಯಮಗಳನ್ನು ವಾಪಸ್ ಊರಿಗೆ ತರ್ತೇವೆ. ಜಾಗ ಕೊಡ್ತೀರಾ, ವ್ಯವಸ್ಥೆ ಮಾಡ್ತೀರಾ, ಉತ್ಸಾಹ ಇದೆಯಾ, ಸ್ವೀಕಾರ ಮಾಡ್ತೀರಾ, ಈ ಪ್ರಶ್ನೆಗಳೆಲ್ಲ ಇದೆ. ಸೊ ಅದನ್ನ ಅವ್ರದೇ ನೇತೃತ್ವದಲ್ಲಿ ಬೈಂದೂರಿಗರನ್ನು ಸಹಿತ ಮಂಗಳೂರಿನಿಗೆ ಕರೆಯುವಂತ, ಉಡುಪಿಗೆ ಕರೆಯುವಂತ, ಕೊನೆಯಲ್ಲಿ ಬೈಂದೂರಿನಲ್ಲಿಯೂ ಸಹಿತ ಎಸ್ಟಾಬ್ಲಿಷ್ ಮಾಡುವಂತ ವ್ಯವಸ್ಥೆ ಸಹಿತ ಈ ಇದರಲ್ಲಿ ಜೋಡಿಸ್ಕೊಳ್ತಾ ಇದ್ದೇವೆ. ಅದರ ಜೊತೆಗೆ ಒಟ್ಟು ಬೈಂದೂರು ಉತ್ಸವದಲ್ಲಿ ಬೇರೆ ಬೇರೆ ಇಲಾಖೆಗಳು, ಬಹುಶಃ ತುಂಬ ಇಲಾಖೆಗಳಿಗೆ ಬೈಂದೂರು, ಮತ್ತೆ ತುಂಬ ಇಲಾಖೆಗಳಿಗೆ ನಾನು ಹೋಗಿ ಮಾತಾಡುವ ಅವಕಾಶ ಸೃಷ್ಟಿ ಮಾಡಿ ಕೊಡ್ತಾ ಇರೋದು ಬೈಂದೂರು ಉತ್ಸವ. ನಾಡ್ದೇನು 40-45 ಇಲಾಖೆಗಳು ಬರ್ತದೆ, ಅದೆಲ್ಲವೂ ಸಹಿತ ಉತ್ಸವಕ್ಕೋಸ್ಕರ ಹೋಗಿ ಮಾತಾಡ್ತಿದ್ದೇನೆ. ಇಲ್ಲಿದ್ರೆ ಅವರಿಗೂ ನಮಗೂ ಸಂಪರ್ಕವೇ ಇಲ್ಲ. ನಾನೇನಾದರೂ ಹೋಗಿ ಯಾವ್ದಾದ್ರು ಒಂದು ಇಲಾಖೆ ಅಂತ ಕೇಳಿದಾಗ ಬೈಂದೂರಲ್ಲಿ ಏನಿಲ್ಲ ಸರ್, ಬೆಂಗಳೂರು ತಪ್ಪಿದ್ದು ಮಂಗಳೂರು ಅಷ್ಟೇ, ಮಾತುಕತೆಯಲ್ಲಿ ಮುಗೀತಂತಾರೆ. ಬೈಂದೂರು ಉತ್ಸವ ಕರೆದಿದ್ದೇನೆ, ಅವರು ಕೇಳಿದ್ದಾರೆ ಇಲ್ಲಿನ ಪೊಟೆನ್ಷಿಯಲ್ ಅನ್ನ, ಇಲ್ಲಿನ ಕೆಪಾಸಿಟಿಯನ್ನ, ಇಲ್ಲಿನ ಜನ ಗ್ಯಾದರ್ ಆಗುವ ಪ್ರಮಾಣವನ್ನು ಕೇಳ್ಕೊಂಡಿದ್ದಾರೆ. ಏನಾದರೂ ಮಾಡ್ತೇವೆ ಅಂತ ಹೇಳಿದ್ದಾರೆ. ಪ್ರತಿ ಇಲಾಖೆಯಲ್ಲೂ ಪ್ರತಿ ಸಚಿವರನ್ನು ಮಾತಾಡಿಸಿದ್ದಕ್ಕೆ ಏನಾದರೂ ಜೋಡಿಸಿಕೊಟ್ಟಿದ್ದಾರೆ. ಒಂದು ಎಕ್ಸಿಬಿಷನ್, ಒಂದು ಕಾಂಟ್ರಿಬ್ಯೂಷನ್, ಏನಾದರೂ ಒಂದು ಜೋಡಿಸಿಕೊಟ್ಟಿದ್ದಾರೆ. ಉದಾಹರಣೆಗೆ ಕೃಷಿ, ತೋಟಗಾರಿಕೆ, ಹೈನುಗಾರಿಕೆ, ಆರೋಗ್ಯ, ಇದಿಷ್ಟಕ್ಕೆ ದೊಡ್ಡ ಪ್ರಮಾಣದಲ್ಲಿ ಸಹಕಾರ ಸಿಕ್ಕಿದೆ. ಹೈನುಗಾರಿಕೆಯವರು, KMFನವರು ಕರುಗಳ ಪ್ರದರ್ಶನವನ್ನು ಇಟ್ಟು ಹೈನುಗಾರರನ್ನು ಉತ್ತೇಜಿಸ್ತಾ ಇದ್ದಾರೆ. ಅದರಲ್ಲಿ ಏನೇನು ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದು ಇಂಟ್ರೆಸ್ಟ್ ಅನ್ನು ಕಲೆಕ್ಟ್ ಮಾಡ್ತಾರೆ. ಕೃಷಿ ಇಲಾಖೆಯವರು ಬೇರೆ ಬೇರೆ ವಿಷಯಗಳನ್ನು, ಪ್ರದರ್ಶನಗಳನ್ನು, ಅಲ್ಲಿ ಮಾರಾಟವನ್ನು ವ್ಯವಸ್ಥೆ ಮಾಡಿದ್ದಾರೆ. ವೆಟರ್ನರಿ ಡಿಪಾರ್ಟ್ಮೆಂಟ್ ಇಂದ ಜಾನುವಾರುಗಳ ಪ್ರದರ್ಶನ ಅಂತ ಇಟ್ಕೊಂಡಿದ್ದಾರೆ. ಒಳ್ಳೆ ಸಾಕಿದಂತ ಹಸು ತಂದಿಡಬೇಕು, ನಾವು ಕಂಡಂಥದ್ದನ್ನು ಎಲ್ಲ ಬಡಕಟ್ಟೆ ಕೇಂದ್ರ ಅಲ್ಲ, ಲೈಕ್ ಇದ್ದದ್ದು ಇತ್ತು, ಕೃಷಿಕರು ಈ ರೀತಿ ಆಸಕ್ತಿಯನ್ನು ಸಾಕ್ತಾರೆ ಅನ್ನುವಂಥದ್ದು ಇದೆ. ಊರಿನವರೇ, ಬೈಂದೂರಿನ ಕಂಬಳ ಸಮಿತಿಯವರೇ ಆ ದಿನ ಕಂಬಳವನ್ನು ಸಹಿತ ಜೋಡಿಸ್ಕೊಂಡಿದ್ದಾರೆ. ಇದೆಲ್ಲವೂ ಕಾರ್ಯಕ್ರಮದ ಜೊತೆಗೆ ಜಾನಪದ ವ್ಯವಸ್ಥೆಗಳು ಯಾವುದೂ ಸಹಿತ ತಪ್ಪಬಾರದು ಅನ್ನುವಂಥ ನಂಬಿಕೆ ಮತ್ತು ಅದೇ ವಿಶ್ವಾಸದಲ್ಲಿ ಜೋಡಿಸ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಬೈಂದೂರು ಉತ್ಸವದ ಕಾರ್ಯಕ್ರಮ ಅನ್ನುವಂಥದ್ದು HD Kumaraswamy ಅವರ ಅತಿಥಿಗಳಾಗಿ ಬರ್ತಾರೆ, ಶ್ರೀಯುತ ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆ ಅವರು ಇರ್ತಾರೆ, ಯಡಿಯೂರಪ್ಪರವರು ಸಹಿತ ನಾನು 2 ದಿವಸ ಆದರೂ ಭಾಗವಹಿಸ್ಬೇಕಂತ ಕೇಳ್ಕೊಂಡಿದ್ದೆ, ಬರ್ತೇವೆ ಅಂತ ಹೇಳಿದ್ದಾರೆ. HD ದೇವೇಗೌಡರು ಆಮಂತ್ರಣ ಕೊಡುವಾಗ ಬೈಂದೂರನ್ನು ನೆನಪು ಮಾಡ್ಕೊಂಡು ಆರೋಗ್ಯ ವ್ಯತ್ಯಾಸ ಇತ್ತು, ಬಂದಿದ್ದೇನೆ ಬೈಂದೂರಿಗೆ ಅಂತ. ನಾನು ಸಹಜವಾಗಿ ಕೊಲ್ಲೂರಿಗೆ ಬಂದಿದ್ದೀರಲ್ವಾ ಅಂತ ಕೇಳಿದೆ. ಅವ್ರು ಅದಕ್ಕೆಲ್ಲ ನಾನು ಕೊಲ್ಲೂರಿಗೆ ಯಾವಾಗಲೂ ಬರ್ತೇನೆ, ತೇನೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೇನೆ, ಪುರಾತನವಾದ ಪ್ರಸಿದ್ಧವಾದ ದೇವಸ್ಥಾನ ಅದು, ಭಾರಿ ಖುಷಿ ಆಯಿತು ಅಂತ ಹೇಳಿ ಅದನ್ನು ನೆನಪು ಮಾಡಿಕೊಂಡಿದ್ದಾರೆ. ಬೇರೆ ಬೇರೆ ಗಣ್ಯರ ಮನಸ್ಸಿನಲ್ಲಿ ಬೈಂದೂರಿನ ಬಗ್ಗೆ ಗೌರವ, ಪ್ರೀತಿ, ಆದರಗಳಿರ್ತದೆ. ಕರೆಯೋದು ಯಾವಾಗ? ರಾಜಕೀಯಕ್ಕೆ ಮಾತ್ರ ಕರೀಲ್ಲ, ಬೈಂದೂರಿನ ಉಳಿದದ್ದು ಯಾವಾಗ ತೋರಿಸಿದೆ. ಸೊ ಅದೆಲ್ಲದಕ್ಕೂ ಸಹಿತ ಬೈಂದೂರು ಉತ್ಸವವನ್ನು ಉಪಯೋಗಿಸಿಕೊಂಡಿದ್ದಾರೆ. ಎಲ್ಲ ಇಲಾಖೆಗಳ ಸಹಕಾರ, ಎಲ್ಲ ಮುಖಂಡರ ಸಹಕಾರ. ಯಾಕಂತ ಹೇಳಿದ್ರೆ ಸರ್ಕಾರದ ಪೂರ್ತಿ ಸಹಭಾಗಿತ್ವ ಇದೆ. ಹಾಗಾಗಿ ನಾವೆಲ್ಲರನ್ನೂ ಜೋಡಿಸ್ಕೊಂಡು ಹೋಗ್ತಾ ಇದ್ದೇವೆ, ಎಲ್ಲರ ಸಹಕಾರವೂ ಇದೆ. ನಿಮಗೆ ಕಳೆದ ವರ್ಷದ ಒಂದಷ್ಟು ಅನುಮಾನ, ಆಪಾದನೆಗಳು, ಅನುಮಾನಗಳು ಈ ವರ್ಷ ನಿಮಗೆ ಕಾಣ್ತಾ ಇಲ್ಲ ಅನ್ನೋದಕ್ಕೆ ನಾನು ಹೇಳಲಿಕ್ಕೆ ಖುಷಿ ಪಡ್ತೇನೆ. ಯಾಕೆ ಕೇಳಿದ್ರೆ ಅವರು ರಿವೀಲ್ ಆಗುದು ಅಂತ ಹೇಳ್ತಾರಲ್ಲ, ಅವ್ರಿಗೆ ಒಂದಷ್ಟು ಹಂತಕ್ಕೆ ಅಂದಾಜಾಗಿದೆ, ಹೌದು ಇಂಥದ್ದೊಂದು ಮಾಡ್ಬೇಕು, ಇಲ್ಲದಿದ್ರೆ ಊರು ಬದಲಾಗುದಿಲ್ಲ ಅಂತ ಹೇಳಿ. ಕಳೆದ ವರ್ಷದ ಒಂದು ಘಟನೆ ಹೇಳಬೇಕು. ಮಳೆ ವಿಪರೀತ ಬಂದಾಗ ಒಬ್ಬರು ಮುಖಂಡರು ಫೋನ್ ಮಾಡಿದ್ರು, ಕಾಂಗ್ರೆಸ್ ಮುಖಂಡರು, ನಮ್ಮ ಆಂಜನೇಯ ದೇವಸ್ಥಾನ, ಶನೀಶ್ವರ ದೇವಸ್ಥಾನ ಎದುರುಗಡೆ ಅಲ್ಲೊಂದು ಪ್ರಾರ್ಥನೆ ಮಾಡ್ಕೊಳ್ಳಿ ಮಳೆಗೋಸ್ಕರ ಅಂತ. ನನಗೂ ಖುಷಿ ಆಯ್ತು, ಅವ್ರು ಹೇಳಿದ್ರಲ್ಲ ಅಂತ ಹೇಳಿ ಮಾಡಿದೆ. ಮಳೆ ಆಯಿತು. ಅದಾದ್ಮೇಲೆ ಒಂದು ದಿವಸ ಸಿಕ್ಕದೆ, ಯಾಕೆ ಮಾಡಿದ್ರಿ ಕೇಳಿದೆ. ನೀವು ಮಾಡ್ತಾ ಇರುವಂಥದ್ದು ಬೈಂದೂರಿಗೆ, ನಮ್ಮ ಹೃದಯದಲ್ಲಿ ಅದ್ರ ಬಗ್ಗೆ ಖುಷಿ ಇದೆ, ಹೆಮ್ಮೆ ಇದೆ. ನಮ್ಮೂರಿಗೆ ಏನೋ ಆಗ್ಬೇಕಂತ ಹೇಳುವಾಗ ಖಂಡಿತ ಅದಕ್ಕೆ ಸಹಕಾರ ಇದೆ. ನಿಮ್ಗೆ ದೇವ್ರು ಒಳ್ಳೇದು ಮಾಡಲಿ, ಇಂಥ ಕೆಲಸಗಳು ಆಗ್ಬೇಕು. ರಾಜಕೀಯ ಸಂದರ್ಭದಲ್ಲಿ ರಾಜಕೀಯ ಮಾಡ್ತೇವೆ, ಆದ್ರೆ ಊರಿಗೆ ಏನೋ ಮಾಡ್ತಿದ್ದೀರಿ ಅಂತ ಹೇಳುವಾಗ ಇಷ್ಟೆಲ್ಲ ಆಬ್ಸ್ಟ್ಯಾಕಲ್ಗಳ ನಡುವೆ ಮಾಡ್ತಿದ್ದೀರಿ ಅನ್ನೋದು ನಮ್ಗೆ ಖುಷಿ ಇದೆ ಅಂತ ಹೇಳಿ. ನನಗೆ ಬೇಕಾದದ್ದು ಇದೆ. ಅಪಸ್ವರಗಳಿಲ್ವಾ, ಆಪಾದನೆಗಳಿಲ್ವಾ, ಎಲ್ಲವೂ ಇದೆ. ಆದ್ರೆ ಏನೋ ಮಾಡಬೇಕಾದವ ಇದೆಲ್ಲವನ್ನು ದಾಟ್ಕೊಂಡು ಹೋಗ್ಲೇಬೇಕಾಗ್ತದೆ. ಮುಳ್ಳು ಚುಚ್ಚುದಿಲ್ವಾ, ನೋಯೋದಿಲ್ವಾ, ಎಲ್ಲವೂ ಆಗ್ತದೆ. ಒಂದಷ್ಟು ಪ್ರಶ್ನೆಗಳು ಬರ್ತದೆ, ಯಾಕೆ ಉತ್ಸವ, ಯಾಕೆ ಉತ್ಸವ, ಯಾಕೆ ಉತ್ಸವ ಅಂತ ಕೇಳಬಾರ್ದು ಅಂತ ಹೇಳೋದಿಲ್ಲ. ಆಮೇಲೆ ಆ ಕೇಳಿದವರ ಹತ್ರ ಹೋಗಿ ಕೇಳಿದೆ, ಎಲ್ಲಿಯೂ ಸಹಿತ ನಾನು ಸಂಭಾಷಣೆಗೋ ಸಂಘರ್ಷಕ್ಕೆ ಇಳಿಯುವುದಿಲ್ಲ. ನಿಮ್ಮ ಮನೆಯಲ್ಲಿ ಯಾವ್ದಾದ್ರು ಮದುವೆ ಸಂಭ್ರಮ ಕಾರ್ಯಕ್ರಮಗಳನ್ನು ಬಿಟ್ಟಿದ್ದೀರಾ? ಇಲ್ಲ, ನನಗೆ ಹೇಳಿಕೆ ಕೊಟ್ಟಿದ್ದಾರೆ, ನಾನು ಹೋಗಿದ್ದೇನೆ. ಅಂದ್ರೆ ಮನೆಯಲ್ಲಿ ಸಂಭ್ರಮಗಳಾಗಬೇಕು, ಊರಿನ ಹೆಸರಲ್ಲಿ ಆಗಬಾರ್ದು ಅಂತ ನಿಮ್ಮ ಮನಸ್ಸಲ್ಲಿ ಇರ್ಬೇಕಾ ಅಂತ ಕೇಳಿದ್ದಾರೆ. ಸೊ ಯಾರಾದ್ರೂ ಊಟ ಬಿಟ್ಟಿದಾರ, ಉಪವಾಸ ಬಿಟ್ಟಿದ್ದಾರ ಕೇಳಿದ್ರೆ ಎಂತ ಮಾಡ್ಲಿಲ್ಲ, ಎಲ್ಲ ಗಡ್ಜಲ್ಲೇ ಇದ್ದಾರೆ. ಊರಿನ ಹೆಸರಲ್ಲಿ ಏನಾದರೂ ಆಗುವಾಗ ಆಕ್ಷೇಪಗಳು ಎತ್ತುತ್ತಾರೆ. ಸೊ ಹಾಗಂತೇಳಿ ಹೇಳಿ ಆಕ್ಷೇಪಗಳು ಬರಬಾರ್ದು, ಪ್ರಶ್ನೆಗಳು ಬರಬಾರ್ದು ಅನ್ನೋ ಪ್ರಶ್ನೆ ಇಲ್ಲ. ಖುಷಿಯಿಂದ ಸ್ವೀಕಾರ ಮಾಡ್ತೇವೆ. ಕೊನೆಗೆ ನೀವು ಬರಬೇಕು, ನೀವು ಭಾಗವಹಿಸಬೇಕು. ಇದು ನಾವ್ಯಾರು ಆರಂಭ ಮಾಡಿದೆವು ನನಗೆ ಮಾತ್ರ ಅಂತೇಳಿ ಅಲ್ಲ, ಮುಂದಿನ ದಿನಗಳಲ್ಲಿ ನಡ್ಕೊಂಡು ಹೋಗ್ಬೇಕು. ಊರಿನ ಹೆಮ್ಮೆಯ ವಿಷಯ ಆಗಬೇಕು. ಯಾರು MLA ಇರ್ತಾರೆ, ಯಾರು ಸಂಸದರು ಇರ್ತಾರೆ, ಅದಕ್ಕೆ ಭಾಗವಹಿಸಬೇಕು. ಈ ಒಂದು ಆಶೆಯಲ್ಲಿ ಇಟ್ಕೊಂಡಿದ್ದೇವೆ. ಸೊ ಮತ್ತೊಮ್ಮೆ ಉತ್ಸವದ ಯಶಸ್ಸಿಗೆ ಊರಿನ ಎಲ್ಲರ ಸಹಕಾರವನ್ನು ಕೇಳ್ತಾ, ಮಾಧ್ಯಮದ ಅಗತ್ಯ ಸಹಕಾರವನ್ನು ಕೇಳ್ತಾ, ಎಲ್ಲರೂ ಸಹಿತ ಎಲ್ಲಿಯಾದ್ರೂ ಸಣ್ಣ ಪುಟ್ಟ ತಪ್ಪುಗಳಿದ್ರೆ ನಮ್ಮನ್ನು ತಿದ್ದುತ್ತಾ ಉತ್ಸವವನ್ನು ಯಶಸ್ವಿ ಮಾಡಿಕೊಳ್ಳುವುದು. ಊರಿಗೆ ಗಣ್ಯರು ಬರ್ತಾರೆ, ಊರಿಗೆ ಅತಿಥಿಗಳು ಬರ್ತಾರೆ, ಅವ್ರ ಎದುರುಗಡೆಯಲ್ಲಿ ಕಾರ್ಯಕ್ರಮ ಚೆನ್ನಾಗಿ ನಡೆಸಿಕೊಡುವ, ನಮ್ಮ ಊರಿಗೆ ಬಂದದಕ್ಕೆ ಸ್ವಾಗತ ಮಾಡುವವರನ್ನ, ನಮ್ಮ ಸಾಮರ್ಥ್ಯವನ್ನು ತೋರಿಸುವ, ಸಂಘಟನೆಯ ವ್ಯವಸ್ಥೆಯನ್ನು ತೋರಿಸುವ, ನಮ್ಮಲ್ಲಿರುವ ಪ್ರವಾಸೋದ್ಯಮ ಮತ್ತು ಪೊಟೆನ್ಷಿಯಲ್ ಅಂತೇಳಿ ಏನು ಹೇಳ್ತೇವೆ ಅದನ್ನು ತೋರಿಸುವ, ಅಟ್ರಾಕ್ಟ್ ಆಗಿ ಆಗ್ತದೆ. ಮೊದಲನೇ ಬಾರಿ ಕೇಂದ್ರ ಸರ್ಕಾರದ ಎಕ್ಸಿಬಿಷನ್ ಬರ್ತಾ ಇದೆ, ಇಸ್ರೋದ ಎಕ್ಸಿಬಿಷನ್ ಬರ್ತಾ ಇದೆ, ನೆಹರು ತಾರಾಲಯದ ಎಕ್ಸಿಬಿಷನ್ ಬರ್ತಾ ಇದೆ, ವಿಶ್ವೇಶ್ವರಯ್ಯ ಟೆಕ್ನಿಕಲ್ ಯೂನಿವರ್ಸಿಟಿ ಅವ್ರ ಎಕ್ಸಿಬಿಷನ್ ಬರ್ತಾ ಇದೆ. ಸೊ ಇಂಥದ್ದೆಲ್ಲ ಬರುವಾಗ ನಾವು ಕಳೆದ ವರ್ಷ ಸಹಿತ ತುಂಬ ಜನಕ್ಕೆ ತೊಂದರೆ ಆಗಿತ್ತು. ನಮ್ಮಲ್ಲಿ ಯಾವಾಗಲೂ ಬೇರೆ ಬೇರೆ ಇಲಾಖೆಯವ್ರು ನೆನಪು ಮಾಡ್ತಾರೆ, ನಮಗೆ ಕಂಜೆಸ್ಟ್ ಜಾಗ. ಆದರೆ ಟ್ರಾಫಿಕ್ ಅಥವಾ ಆ ವ್ಯವಸ್ಥೆಯನ್ನು ತುಂಬ ಚೆನ್ನಾಗಿ ಮಾಡಿದ್ರು ಊರಿನ ಸ್ವಯಂ ಸೇವಕರು ಅಂತ ಹೇಳಿ. ಹೇಗೆ ಚೆನ್ನಾಗಾಯ್ತು ಕೇಳಿದ್ರೆ ಊರಿನವರು ಒಪ್ಪಿದ್ರಿಂದ ಆಯ್ತು. ಅವ್ರಿಗೆ ಮನೆ ಹೋಗ್ಲಿಕ್ಕೆ ತೊಂದರೆ ಆಗಿದೆ, ಅವ್ರಿಗೆ ಕಾರ್ಯಕ್ರಮಕ್ಕೆ ತೊಂದರೆ ಆಗಿದೆ, ಮತ್ತೊಂದಾಗಿದೆ. ಆದರೆ ನಮ್ಮ ಊರಿನ ಕಾರ್ಯಕ್ರಮ ನಾವು ಬೆನ್ನಿಗಿರ್ತೇವೆ ಅಂತ ಹೇಳ್ತಾರೆ. ಸೊ ಈ ರೀತಿ ಎಲ್ಲರ ಸಹಕಾರದಿಂದ ಯಶಸ್ಸು ಆಗಿತ್ತು ಮತ್ತು ಪುನಃ ಅದೇ ಯಶಸ್ಸನ್ನು ನಿರೀಕ್ಷೆ ಮಾಡ್ತೇವೆ. ಸೊ ಬೈಂದೂರು ಉತ್ಸವ 24, 25, 26ರ ಜೊತೆಗೆ ಕಾರ್ಯಕ್ರಮಗಳ ಒತ್ತಡ ಹೇಗಿದೆ ಕೇಳಿದ್ರೆ ನಮ್ಗೆ 3 ದಿವಸ ಸಾಕಾಗುದಿಲ್ಲ. ಸೊ ಒಂದು ದಿವಸ ಮುಂಚಿತವಾಗಿ 23ಕ್ಕೆ ಕಾರ್ಯಕ್ರಮಗಳು ಆರಂಭ ಆಗ್ತದೆ. ಉತ್ಸವ ದಿನಾಂಕ ಕೇಳಿದ್ರೆ 24, 25, 26 ಹಾಗೆ ಇರ್ತದೆ. 23ನೇ ತಾರೀಕಿಗೆ ಮೇಜರ್ ಒಂದು 2-3 ಕಾರ್ಯಕ್ರಮಗಳಂತ ಹೇಳಿದರೆ, ಒಂದು ಕೊಚ್ಚಿನ್ ಶಿಪ್ ಯಾರ್ಡ್ ಅನ್ನುವಂಥ ಸಂಸ್ಥೆ ವೆಂಡರ್ ಡೆವಲಪ್ಮೆಂಟ್ ಅನ್ನುವಂಥ ಒಂದು ಪ್ರೋಗ್ರಾಮ್ ಮಾಡ್ತಾರೆ. ಉದ್ಯಮ ಮತ್ತು ಉದ್ಯೋಗ ಮಾಡಲಿಕ್ಕೋಸ್ಕರ ಅವರು ಟ್ರೈನಿಂಗ್ ಕೊಡ್ತಾರೆ. ಅವರು ಬೇರೆ ಬೇರೆ ಇಲಾಖೆಗಳ ಮಾರ್ಗದರ್ಶನದೊಂದಿಗೆ ಆ ದಿನ ಬೈಂದೂರಿನಲ್ಲಿ ಮಾಡ್ತಾರೆ. ಮಳಿಗೆಗಳೆಲ್ಲ ತುಂಬ ಇರ್ತದೆ. ನಮ್ಗೆ 24ಕ್ಕೆ ಆ ಕಾರ್ಯಕ್ರಮದ ಒತ್ತಡದಲ್ಲಿ ಉದ್ಘಾಟನೆಗಳಾಗಲಿಕ್ಕಿಲ್ಲ. ಸೊ ಅದೆಲ್ಲವನ್ನು ಸಹಿತ ಆ ದಿವಸವೇ ಉದ್ಘಾಟನೆ ಮಾಡ್ತಾರೆ. ಈ ಸರ್ತಿ ಒಂದು ಶಸ್ತ್ರ ಮತ್ತು ಶಾಸ್ತ್ರ ಪ್ರದರ್ಶನ ಅಂತ ಒಂದು ದೆಹಲಿಯ ಒಂದು ಸಂಸ್ಥೆ, ಶಿವಾಜಿ ಅರಮನೆಯ ಮ್ಯೂಸಿಯಂ ಅಂತ ಹೇಳ್ಬೋದು, ಅಲ್ಲಿರುವ ವಸ್ತುಗಳನ್ನ ಅವರು ಉಪಯೋಗಿಸಿದ, ಹತ್ತಾರು ಜನರೇಷನ್ ಉಪಯೋಗಿಸಿದ ಶಸ್ತ್ರಗಳನ್ನು ಪ್ರದರ್ಶನಕ್ಕೆ ಇಡ್ತಾರೆ. ಅದಕ್ಕೆ SP permission, DC permission, state government permission ಎಲ್ಲವೂ ಆಗಬೇಕು. ಅದೆಲ್ಲವನ್ನು ಮಾಡಿದ್ದೇವೆ. ಅವರು ಸಹಿತ ಅದನ್ನು ತಂದು ಎಕ್ಸಿಬಿಷನ್ಗೆ ಇಡೋರಿದ್ದಾರೆ. ಹಾಗಾಗಿ ನಾನು ಕಾರ್ಯಕ್ರಮಗಳ ಬಗ್ಗೆ ಅದರ ವಿವರಣೆಗಳ ಬಗ್ಗೆ ಹೋಗುವುದಿಲ್ಲ, ಅದು ಸಾಮಾಜಿಕ ಮಾಧ್ಯಮದಲ್ಲಿ ಹೋಗ್ತಾ ಇರ್ತದೆ. ಮುಖ್ಯವಾದಂಥ ಒಂದಷ್ಟು ವಿಷಯಗಳನ್ನು ಮಾತ್ರ ನಾನಿಲ್ಲಿ. ಇನ್ನೊಂದು ಅಗತ್ಯ ಅಂತೇಳಿ ಹೇಳಿದ್ರೆ ಬೆಂಗಳೂರಿನ ಸಂಕಲ್ಪ ತಂಡ. ಬೆಂಗಳೂರಿನ ಸಂಕಲ್ಪ ತಂಡ ಅಂತ ಹೇಳಿದ್ರೆ ಬೈಂದೂರಿಗರು ಬೆಂಗಳೂರಿನಲ್ಲಿರುವವರು ಮತ್ತು ಅಲ್ಲಿ ಒಟ್ಟಾಗುವಾಗ ಕುಂದಾಪುರ, ಬೆಂಗಳೂರು, ಉಡುಪಿ ಎಲ್ಲ ಒಟ್ಟಾಗ್ತಾರೆ. ಒಟ್ಟೊಂದು ಸಂಕಲ್ಪ ತಂಡ ಬೆಂಗಳೂರು ಅಂತ ಮಾಡ್ಕೊಂಡಿದ್ದಾರೆ. ಶಿವಣ್ಣ ಅಂತೇಳಿ ಹೇಳಿ ನಮ್ಮ ಕರವೇಯ ಗೌರವಾಧ್ಯಕ್ಷರು, ಅವರು ಅದರ ನೇತೃತ್ವದಲ್ಲಿದ್ದಾರೆ. ಅವರು ಏನ್ ಹೇಳಿದ್ದಾರೆ, ಬೈಂದೂರಿನಲ್ಲಿ ಯಾರೂ ಸಹಿತ ಆರ್ಥಿಕ ಸಮಸ್ಯೆಯಿಂದ ಶಿಕ್ಷಣ ವಂಚಿತರಾಗಿದ್ದಾರೆ ಅಂತ ಕಿವಿ ಮೇಲೆ ಬೀಳಬಾರ್ದು ಅನ್ನುವಂಥ ಒಂದು ಸಂಕಲ್ಪ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಪ್ರತಿ ಗ್ರಾಮೋತ್ಸವದಲ್ಲಿ 5ನೇ ವಿಷಯ ವಿದ್ಯಾರ್ಥಿ ವೇತನ. ಒಂದೊಂದೇ ಆಯ್ಕೆ ಮಾಡಿ, ಎರಡೆರಡೇ ಆಯ್ಕೆ ಮಾಡಿ, ಅದು ಜೆನ್ಯೂನ್ ಆಯ್ಕೆ ಮಾಡಿ ನಾವು ಅದನ್ನು ಮುಂದೆ ಏನ್ ಮಾಡ್ಬೋದು ಅಂತ ನೋಡ್ತೇವೆ ಅಂತ ಹೇಳಿದ್ದಾರೆ. ನಾವೀಗ ಆಯ್ಕೆ ಮಾಡಿದ್ದೇವೆ, ಅವ್ರಿಗೆ ಹೆಸರು ಕೊಟ್ಟಿದ್ದೇವೆ, ಅವ್ರ ಕಡೆಯಿಂದ ಯಾರಾದ್ರೂ ಬರ್ತಾರೆ, ಜೆನ್ಯೂನ್ ಅಂತೇಳಿ ಹೇಳ್ಬೇಕಲ್ಲ, ಯಾವುದೇ ರೀತಿಯ ಇನ್ಫ್ಲುಯೆನ್ಸ್ ಅಲ್ಲ ಅಂತ ಹೇಳಿ. ಹಾಗಾಗಿ ನೋಡಿ ಹೋಗುವಂತ ಒಂದು ಸಂಕಲ್ಪವನ್ನು ಇಟ್ಕೊಂಡಿದ್ದಾರೆ. ಸೊ ಅದನ್ನು ಮುಂದಿನ ದಿನಗಳಲ್ಲಿ ಮಾಡ್ತಾರೆ. ಸಾಂಕೇತಿಕವಾಗಿ ಒಂದಷ್ಟನ್ನ ಈ ಕಾರ್ಯಕ್ರಮದಲ್ಲಿ ಮಾಡ್ತಾರೆ. ಊರಿಗೆ ತಾವೇನಾದ್ರೂ ಮಾಡಬೇಕು, ಅದರಲ್ಲಿಯೂ ಶಿಕ್ಷಣಕ್ಕೆ ಏನಾದ್ರೂ ಮಾಡಬೇಕು ಅಂತ ಅವರು ಚರ್ಚೆ ಮಾಡಿಟ್ಟು ಮುಂದಿನ ವರ್ಷಕ್ಕೆ ಅಂತ ಇಟ್ಟುಕೊಂಡಂತ ಒಂದು ವಿಶೇಷ ಅಂತ ಹೇಳಿದ್ರೆ, ಅವ್ರು ಹೇಳೋದು ಇನ್ಸೂರೆನ್ಸಿನ ತುಂಬಾ ಸಮಸ್ಯೆ ಇದೆ ಅಂತ ಹೇಳುದು. ಮತ್ತೊಂದಿದೆ, ಎಲ್ಲವೂ ಇದೆ. ಕೊನೆಗೂ ಆಸ್ಪತ್ರೆಯ ಬಿಲ್ ಕಟ್ಟಲಿಕ್ಕಾಗದೆ ಪೇಷಂಟ್ ಅನ್ನು ಬಿಡಿಸ್ಲಿಕ್ಕಾಗದೆ ಇರುವ ವಿಷಯ ಸುಮಾರು. ಹಾಗಾಗಿ ಇನ್ಸೂರೆನ್ಸಿಗೆ ನಾವೇನಾದ್ರೂ ಯೋಚನೆ ಮಾಡ್ತೇವೆ. ಈ ವರ್ಷ ಶಿಕ್ಷಣಕ್ಕೋಸ್ಕರ ವಿದ್ಯಾ ಬೆಳಕು ಇದನ್ನು ಮಾತ್ರ ಮಾಡ್ತೇವೆ, ಮುಂದಿನ ವರ್ಷ ಇನ್ಸೂರೆನ್ಸ್ ಮಾಡ್ತೇವೆ. ನಮಗ್ ಖುಷಿ ಏನು ಕೇಳಿದ್ರೆ, ಬೈಂದೂರು ಉತ್ಸವದ ಕಾರಣದಿಂದ ಬೈಂದೂರಿಗರು ಎಲ್ಲಿದ್ರೂ ಸಹಿತ ಊರಿಗೇನೋ ಮಾಡ್ಬೇಕು ಅನ್ನೋಂಥ ಭಾವನೆ ಬರ್ತಿದೆಯಲ್ಲ, ಇದು ನಮಗೆ ಸಮಾಧಾನದ ವಿಷಯ. ಇದೇ ಬೇಕಾಗಿತ್ತು ನಮಗೆ ಅಂತ. ಸೊ ಬರುವಂತ ಎಲ್ಲರನ್ನೂ ಎದುರುಗೊಳ್ಳುವ ಕಾರ್ಯಕ್ರಮ ಚೆನ್ನಾಗಿ ಮಾಡುವ, ಇದ್ರ ಜೊತೆಗೆ ಬೀಚ್ ಬ್ಯಾಚ್ ಸಹಿತ ಇರ್ತದೆ. ನಾವೀಗ ದೊಡ್ಡ ಪ್ರಮಾಣದಲ್ಲಿ ಯೋಜನೆ ಮಾಡಲಿಲ್ಲ, ಈಗಲೂ ಇಲ್ಲಿಂದ ಡೈವರ್ಟ್ ಆದ್ರೆ ನಮ್ಗಷ್ಟು ವಿಶ್ವಾಸ ಸಾಕಾಗ್ತಿಲ್ಲ. ಬಟ್ ಬೀಚ್ ಬ್ಯಾಚ್ ಇರ್ತದೆ, ಚೆನ್ನಾಗಿ ಆಲೋಚನೆ ಮಾಡಿದ್ದಾರೆ, ಬೇರೆ ಬೇರೆ ರೀತಿಯಲ್ಲಿ ಮಾಡ್ತಾರೆ. ಸೊ ಇದಿಷ್ಟು ನಿಮ್ಮ ಎದುರುಗಡೆ ಹೇಳಲಿಕ್ಕೆ. ಒಂದು ಜನವರಿ 24, 25, 26ರ ಈ ಕಾರ್ಯಕ್ರಮಕ್ಕೆ ಆಮಂತ್ರಣ ಪತ್ರಿಕೆ ಮುಟ್ಟಿಸೋದು, ಫೋನ್ ಮಾಡಿ ಹೇಳೋದು, ಮೆಸೇಜ್ ಮಾಡಿ ಹೇಳೋದು ಎಲ್ಲವೂ ಇದ್ದೇ ಇದೆ. ಆದರೆ ಇದು ಪುನಃ ಹೇಳ್ತೇನೆ, ಒಂದು ಊರಿನ ಕಾರ್ಯಕ್ರಮ, ಒಂದು ಕ್ಷೇತ್ರದ ಕಾರ್ಯಕ್ರಮ. ಆದ್ದರಿಂದ ಎಲ್ಲಿಯೋ ಒಂದು ಕಡೆ ಆಮಂತ್ರಣ ಸಿಗಲಿಲ್ಲ, ಫೋನ್ ಬರಲಿಲ್ಲ, ವೈಯಕ್ತಿಕವಾಗಿ ಹೇಳಲಿಲ್ಲ ಅನ್ನೋದನ್ನು ಮನಸ್ಸಿನಲ್ಲಿ ಇಟ್ಕೊಳ್ಳದೆ ಬೈಂದೂರಿನ ಪ್ರೀತಿಯಿಂದ ಯಾವ ಊರಲ್ಲಿ ಇದ್ದದಿದ್ರು, ದೇಶ ವಿದೇಶದಲ್ಲಿ ಯಾವ ಊರಲ್ಲಿದ್ರು, ಜನವರಿ ಟೈಮ್ ಅನ್ನುವಂಥದ್ದು ಊರಿನ ದೇಜಮನಿ ಗೆಂಡಕ್ಕೆ ಹಬ್ಬಕ್ಕೆ ಬರುವಂಥ ದಿವಸ ಅಂತ ಲೆಕ್ಕ. ಇದೂ ಸಹಿತ ಅದೇ ರೀತಿ ಬೈಂದೂರಿನ ಕಾರ್ಯಕ್ರಮ ಅನ್ನೋದು ನಮ್ಮೂರಿನ ನಮ್ಮ ಮನೆಯ ಕಾರ್ಯಕ್ರಮ ಅಂತೇಳಿ ಹೇಳಿ, ಮತ್ತು ಇದನ್ನೇ ಆಮಂತ್ರಣ ಅಂತೇಳಿ ಹೇಳಿ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬರಬೇಕು ಅಂತ ಹೇಳಿ ಪ್ರೀತಿಯಿಂದ ಕೇಳ್ಕೊಳ್ತಾ ಇದ್ದೇನೆ. ಯಾರೋ ಒಂದು ಹೊಸ ತಂಡ, ಹೊಸಬರ ಪ್ರಯತ್ನ ಅಂತ ಆಗ್ತಿರುವಾಗ ಹಿರಿಯರೆಲ್ಲರ ಬೆಂಬಲ, ಎಲ್ಲರ ಹಾರೈಕೆ ಆ ಕಾರ್ಯಕ್ರಮವನ್ನು ಯಶಸ್ಸು ಮಾಡಿಕೊಡ್ತದೆ. ಹಾಗೆ ತಾವೆಲ್ಲರೂ ಸಹಿತ ಈ ಕಾರ್ಯಕ್ರಮದಲ್ಲಿ ಪ್ರೀತಿಯಿಂದ ಭಾಗವಹಿಸಬೇಕು ಅಂತ ಹೇಳಿ ತಮ್ಮೆಲ್ಲರ ಮೂಲಕ, ಮಾಧ್ಯಮಗಳ ಮೂಲಕ ಬೇಡ್ಕೊಳ್ತಾ ಇದ್ದೇನೆ.